ಅಕ್ರಮವಾಗಿ ಮರಳು ಸಾಗಿಸುತ್ತಿದ್ದ 6 ಟಿಪ್ಪರ್ ಲಾರಿಗಳನ್ನು ಗ್ರಾಮಾಂತರ ಪೊಲೀಸರು ಸಾತ್ ಮೈಲ್ ಕ್ರಾಸ್ ಬಳಿ ದಾಳಿ ಮಾಡಿ ವಶಕ್ಕೆ ಪಡೆದ ಘಟನೆಯೊಂದು ಕಳೆದ ರಾತ್ರಿ ಜರುಗಿದೆ. ರಾಯಚೂರು ತಾಲೂಕಿನ ಸಾತ್ ಮೈಲ್ ಕ್ರಾಸ್ ಬಳಿ ಈ ಒಂದು ಘಟನೆ ಜರುಗಿದ್ದು, ಮಾನ್ವಿ ಕಡೆಯಿಂದ ಬೀದರ್ಗೆ ಹೊರಟಿದ್ದ 6 ಟಿಪ್ಪರ್ ಲಾರಿಗಳನ್ನು ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಪುಟ್ಟಮಾದಯ್ಯ ಅವರ ನೇತೃತ್ವದಲ್ಲಿ ದಾಳಿ ಮಾಡಿ ವಶಕ್ಕೆ ಪಡೆಯಲಾಗಿದೆ. ಇನ್ನು ಈ ಒಂದು ಟಿಪ್ಪರ್ ಲಾರಿಗಳು ಮಾನ್ವಿಯ ಕಾಂಗ್ರೆಸ್ ಮುಖಂಡ ಆಲ್ದಾಳ್ ವೀರಭದ್ರಪ್ಪ ಗೌಡ ಅವರಿಗೆ ಸೇರಿದ್ದು ಎಂದು ಜೈ ಜನಸೇವಾ ಫೌಂಡೇಶನ್ ಆರೋಪಿಸುತ್ತಿದೆ. ಟಿಪ್ಪರ್ ಲಾರಿಗಳಿಗೆ ರಾಯಲ್ಟಿ ಇದೆ, ಆದರೆ ಸೆಪ್ಟೆಂಬರ್ 30ರ ಬೆಳಗ್ಗೆ 11 ಗಂಟೆ ರಾಯಲ್ಟಿ ಪಡೆಯಲಾಗಿದೆ. ಆದರೆ ಅದು ಅಕ್ಟೋಬರ್ 2ನೇ ಪರವಾನಗಿ ಕೊಟ್ಟಿದ್ದಾರೆ. ಒಂದು ರಾಯಲ್ಟಿ ಬೆಳಗ್ಗೆಯಿಂದ ಸಂಜೆಯವರೆಗೆ ಹಲವು ಟಿಪ್ಪರ್ಗಳು ಅಕ್ರಮವಾಗಿ ಮರಳು ಸಾಗಿಸಿದ್ದಾರೆ. ತದನಂತರ ರಾತ್ರಿ ವೇಳೆ 6 ಟಿಪ್ಪರ್ಗಳು ಬೀದರ್ ಕಡೆಗೆ ಮರಳು ಸಾಗಿಸುತ್ತಿದ್ದವು ಎಂದು ಆರೋಪಿಸುತ್ತಿದ್ದಾರೆ. ಇನ್ನು ಸರ್ಕಾರದ ನಿಯಮ ಪ್ರಕಾರ 1330 ಕೆಜಿ ಮರಳು ಪರವಾನಗಿಯನ್ನು ನೀಡಲಾಗಿದೆ. ಆದರೆ ಇವರು ಕಾನೂನನ್ನು ಮೀರಿ ಉಲ್ಲಂಘನೆ ಮಾಡಿ ದುಪ್ಪಟ್ಟು ಅಂದರೆ 38,000ಕ್ಕೂ ಹೆಚ್ಚು ಕೆಜಿ ಮರಳನ್ನು ಸಾಗಿಸುತ್ತಿರುವುದು ಕಂಡುಬಂದಿದೆ. ಇದೀಗ ಗ್ರಾಮೀಣ ಪೊಲೀಸ್ ಠಾಣೆ ಪಿಎಸ್ಐ ದಾಳಿ ನಡೆಸಿದ್ದರಿಂದ 6 ಟಿಪ್ಪರ್ ಲಾರಿಗಳನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಸೂಕ್ತ ರೀತಿಯ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಜನಸೇವಾ ಫೌಂಡೇಶನ್ ಒತ್ತಾಯವಾಗಿದೆ.
ಅಣ್ಣ ಬಾ. ಓಲಬ್ಲಿಂಗ್ ಆತ, ಅದಾತ, ಇದಾತ. ನಾನು ಗಾಡಿ ಇಲ್ಲಿಂದ ಅದು ಓಲಬ್ಲಿಂಗ್ ಆಗಲಿ ಏನಾಗಲಿ.